ಒಂದು ಊರಲ್ಲಿ ವೈದೇಹಿ, ನಿರ್ಮಲ ಎನ್ನುವ ಒಂದೇ ಮನೆಯ ಸೊಸೆಂದಿರು ಇದ್ರು. ಅವರ ಮನೆ ಪಕ್ಕ ಪಕ್ಕದಲ್ಲೇ ಮಣ್ಣಿನ ಮನೆ ಆದ್ರೂ ಕೂಡ ದೊಡ್ಡ ಸೊಸೆಯಾದ ವೈದೇಹಿ ಮನೆ ತುಂಬಾನೇ ಚಿಕ್ಕದು. ಆದ್ರೆ ಅವಳ ಮನಸ್ಸು ಮಾತ್ರ ತುಂಬಾ ದೊಡ್ಡದು. ಕಷ್ಟ ಅಂತ ಬಂದವರಿಗೆ ಹೊಟ್ಟೆ ತುಂಬಾ ಊಟ ಕೊಟ್ಟು ಎಲ್ಲರಿಗೂ ದಾನ ಧರ್ಮವನ್ನು ಮಾಡ್ತಾ ಇದ್ಲು. ಅದರಿಂದ ಬಂದು ಹೋಗುವವರೆಲ್ಲ ಅವಳನ್ನು ಅನ್ನಪೂರ್ಣೇಶ್ವರಿ ಅಂತ ಹೊಗಳ್ತಾ ಇದ್ರು. ಈ ಕಡೆ ಚಿಕ್ಕ ಸೊಸೆಯಾದ ನಿರ್ಮಲ ಇರುವ ಮನೆ ತುಂಬಾನೇ ದೊಡ್ಡದು. ಆದ್ರೆ ಅವಳ ಮನಸ್ಸು ಮಾತ್ರ ತುಂಬಾ ಚಿಕ್ಕದು. ಅವಳು ತುಂಬಾನೇ ಸ್ವಾರ್ಥಿಯಾದವಳು, ಹಣದ ಮೇಲೆ ತುಂಬಾನೇ ಆಸೆ ಇರುವವಳು. ಯಾವಾಗ ನೋಡಿದ್ರು ವೈದೇಹಿ ಜೊತೆ ಜಗಳ ಮಾಡ್ತಾ ಇರ್ತಾಳೆ. ಏನು ವಿಮಲಾ, ಯಾವಾಗ ನೋಡಿದ್ರು ನನ್ ಜೊತೆ ಜಗಳನೇ ಮಾಡ್ತಾ ಇದ್ದೀಯಾ? ಏನೇ ನನ್ನ ನೋಡಿದ್ರೆ ನಿಂಗೇನ್ ಅನ್ಸ್ತಾ ಇದೆ? ನನ್ನ ನೋಡಿದ್ರೆ ನಿನ್ಗೆ ಜಗಳ ಗಂಟಿಯಾಗಿ ಕಾಣಿಸ್ತಿದೀಯಾ? ಆ ನರ ಇಲ್ಲದ ನಾಲಿಗೆ ಹೀಗೆಲ್ಲ ಮಾತಾಡುತ್ತಾ? ಬಾಯಿ ತೆಗ್ದ್ರೇನೆ ಬೇಡದ ಮಾತುಗಳು. ಪಾಪ ನನ್ ಬಾವ ನಿನ್ ಜೊತೆ ಹೇಗೆ ಸಂಸಾರ ಮಾಡ್ತಿದ್ದಾರೆ ಅಂತ ನನಗೇನು ಅರ್ಥ ಆಗ್ತಿಲ್ಲ. ಏನ್ ಮಾಡೋದು? ನನ್ನ ಮೈದುನ ನಿನ್ ಜೊತೆ ಹೇಗೆ ಜೀವನ ಮಾಡ್ತಾ ಇದ್ದಾರೋ ಹಾಗೇನೆ ನಿನ್ ಬಾವ ಕೂಡ ನನ್ ಜೊತೆ ಜೀವನ ಮಾಡ್ತಿದ್ದಾರೆ. ಇವಾಗ ನನ್ ನೋಡಿ ಏನೇ ಹೇಳ್ತಾ ಇದ್ದೀಯಾ? ನನ್ ದೊಡ್ಡ ಬಜಾರಿ ಅಂತಿದ್ದೀಯಾ? ವಿಮಲಾ ಕೇಳಿದ ಪ್ರಶ್ನೆಗೆ ವೈದೇಹಿ ಉತ್ತರ ಹೇಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾಗ ಅಲ್ಲಿ ಒಬ್ಬ ಬಡ ರೈತನಾದ ವೀರಯ್ಯ ಹುಲ್ಲುಗಳನ್ನು ತೆಗೆದುಕೊಂಡು ಬಂದ. ಅವನು ಅಲ್ಲಿ ಹುಲ್ಲನ್ನು ಕೆಳಗೆ ಹಾಕಿ ಸ್ವಲ್ಪ ಹುಲ್ಲನ್ನು ಕೈಗೆ ತೆಗೆದು, ವಿಮಲಾ ಅಮ್ಮ, ವೈದೇಹಿ ಅಮ್ಮನಿಗೆ ನೀವ್ಯಾರು ಅಂತ ಗೊತ್ತಿಲ್ಲ ಅಲ್ವಾ? ನಿನಗೆ ಗೊತ್ತು ತಾನೇ? ನನಗೆ ಮಾತ್ರ ಏನಮ್ಮ, ಈ ಊರಿನ ಜನರಿಗೂ ಗೊತ್ತು, ಯಾಕೆ ಈ ಹುಲ್ಲಿಗೂ ಗೊತ್ತು. ಹಾಗೆ ಅಂತ ಹೇಳಿ ಹುಲ್ಲನ್ನು ಅವಳ ಮುಂದೆ ಇಟ್ಟ. ಆ ಹುಲ್ಲು ಬಗ್ಗಂತ ಕತ್ತಿ ಉರಿಯಿತು. ಅಮ್ಮ, ನೀವು ಸಾಧಾರಣವಾದ ಫೈರ್ ಅಲ್ಲ, ತುಂಬಾ ವೈಲ್ಡ್ ಫೈರ್. ಮಾತು ಕೇಳಿ ವೈದೇಹಿ ನಗ್ತಾ ಇದ್ಲು. ಆಗ ನಿರ್ಮಲನಿಗೆ ಕೋಪ ಬಂದು ಜೋರಾಗಿ ಜಗಳ ಮಾಡಲು ಆರಂಭಿಸಿದ್ಲು. ಆ ಶಬ್ದವನ್ನು ಕೇಳಿ ಅಲ್ಲಿ ಇದ್ದ ವೀರಯ್ಯ ಅಲ್ಲಿಂದ ಓಡಿಯೇ ಹೋದ. ಆ ನಂತರ ವೈದೇಹಿ ಜೊತೆ ಜೋರಾಗಿ ಜಗಳ ಮಾಡ್ತಾ ಇದ್ಲು. ಅವಳ ಜಗಳದ ಶಬ್ದ ಕೇಳಿ ಊರಿನ ಜನರೆಲ್ಲ ಬಾಗ್ಲಾಕೊಂಡ್ರು. ವೈದೇಹಿ ಕೂಡ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದೇ ಹೋದ್ಲು. ನನ್ನ ಕೊಲ್ಲಕ್ಕೆ ಯಾವ ರೀತಿ ಆಯುಧ ಬೇಡ, ನನ್ನ ಬಾಯೇ ಸಾಕು, ನಿಮ್ನ ನಾನು ಕೊಂದು ಬಿಡ್ತೀನಿ ಹೇಳಿ ಅಲ್ಲಿಂದ ಹೊರಟೋದ್ಲು. ಆವಾಗ ವೈದೇಹಿ ಗಂಡ ಸುಧಾಕರ್ ಒಂದು ಬಕೆಟ್ ನೀರನ್ನು ತಂದು ತನ್ನ ಹೆಂಡತಿಯ ಮುಖಕ್ಕೆ ಹಾಕಿ ಅವಳನ್ನು ಎಬ್ಬಿಸಿದ. ಈ ನಿರ್ಮಲ ಹೋದ್ಲಾ? ಹೌದು ವೈದೇಹಿ, ಅವಳು ಹೋಗ್ಬಿಟ್ಲು. ಮೊದ್ಲು ನೀನು ಮನೆಯೊಳಗೆ ಹೋಗು. ಹಾಗೆ ಹೇಳ್ತಾ ಇದ್ದಂಗೆ ವೈದೇಹಿ ಹೊರಗಿಂದ ಒಳಗೆ ಹೊರಟೇ ಬಿಟ್ಲು. ನಿರ್ಮಲನ ಗಂಡ ಬಂದ. ನನ್ನ ಕ್ಷಮಿಸಿ ಅಣ್ಣ, ಈ ನಿರ್ಮಲನಿಗೆ ಏನೇ ಹೇಳಿದ್ರು ಯಾವಾಗ ನೋಡಿದ್ರು ಅತ್ತಿಗೆ ಜೊತೆ ಜಗಳ ಮಾಡ್ತಾನೆ ಇರ್ತಾಳೆ. ಅವಳ ಧ್ವನಿಯ ಶಬ್ದಕ್ಕೆ ಅತ್ತಿಗೆ ತಲೆ ತಿರುಗಿ ಬಿದ್ಬಿಟ್ರು. ನೀವೇ ಬಂದು ಅತ್ತಿಗೆನ ಕಾಪಾಡಿದೀರಾ ಅಲ್ವಾ? ಒಂದೇ ಮನೆಯ ಸೊಸೆಂದಿರು ಅಂದ್ರೆ ಹೀಗೇನೆ. ಸರಿ ಬಿಡು, ನೀ ಅದ್ರ ಬಗ್ಗೆ ಆಲೋಚನೆ ಮಾಡ್ಬೇಡ, ಬೇಗ ಮನೆಯೊಳಗೆ ಹೋಗ್ಬಿಡು. ನೀನ್ ನನ್ ಜೊತೆ ಮಾತಾಡೋದ್ನ ಮಾತ್ರ ನಿರ್ಮಲ ನೋಡ್ಬಿಟ್ರೆ ಆಮೇಲೆ ನಿಮ್ಮ ಅತ್ತಿಗೆ ರೀತಿನೇ ಆಗ್ಬೇಕು. ಹಾಗೆ ಅಂತ ಹೇಳಿದ ತಕ್ಷಣ ನಿರ್ಮಲನ್ ಗಂಡ ಅಲ್ಲಿಂದ ಹೊರಟ.
ಅಣ್ಣ ತಮ್ಮಂದಿರು ಯಾವಾಗ್ಲೂ ಸಂತೋಷವಾಗಿ ಅನ್ಯೋನ್ಯವಾಗಿ ಜೀವನ ಮಾಡ್ತಿದ್ರು. ಆದ್ರೆ ಒಂದೇ ಮನೆಯ ಸೊಸೆಂದಿರು ಮಾತ್ರ ಯಾವಾಗ್ಲೂ ಜಗಳ ಮಾಡ್ಕೊಂಡೇ ಇರ್ತಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಹೀಗಿರುವಾಗ ಒಂದು ದಿನ ಒಬ್ಬರು ಮಹರ್ಷಿ ಆ ಊರಿಗೆ ಬಂದು ತುಂಬಾ ಆಯಾಸವಾಗಿ ಆ ಊರಲ್ಲಿ ನಿಂತು ಸುತ್ತಮುತ್ತ ನೋಡ್ತಾ ಇದ್ರು. ಅಲ್ಲಿ ನಿರ್ಮಲ ಮತ್ತು ವೈದೇಹಿಯ ಮನೆಯನ್ನು ನೋಡಿ, ನಾನು ಈ ದೊಡ್ಡದಾಗಿರುವ ಮನೆಗೆ ಹೋಗ್ತೀನಿ, ನನಗೆ ತುಂಬಾ ಆಯಾಸವಾಗಿದೆ, ಈ ಮನೆ ತುಂಬಾ ವಿಶ್ರಾಂತಿಯಾಗಿದೆ, ಚೆನ್ನಾಗಿ ಮಲಗಿ ನಿದ್ರೆ ಮಾಡ್ಬೋದು. ಅದು ಮಾತ್ರ ಅಲ್ಲದೆ ಆ ಮನೆಯಲ್ಲಿರುವವರು ನನಗೆ ಏನಾದ್ರೂ ಕೊಡ್ತಾರೆ, ತಿಂದು ವಿಶ್ರಾಂತಿ ಪಡಿತೀನಿ. ಹೀಗೆ ಆಲೋಚನೆ ಮಾಡ್ಕೊಂಡು ಮನೆಯ ಬಾಗಿಲನ್ನು ಬಂದು ತಟ್ಟಿದ್ರು. ವಿಮಲಾ ಮತ್ತು ಅವಳ ಗಂಡ ನಿದ್ರೆಯಿಂದ ಎದ್ದು ನೋಡಿದಾಗ ಗಂಟೆ ಒಂಬತ್ತಾಗಿತ್ತು. ರೀ, ನನ್ ಮಾತ್ ಕೇಳ್ರಿ, ಹೊರಗಡೆ ಹೋಗ್ಬೇಡಿ, ಯಾರಾದ್ರೂ ಕಳ್ಳನೇ ಆಗಿರ್ಬೇಕು. ಯಾಕೇನೆ ನೀನ್ ಭಯಪಡೋದ್ ಮಾತ್ರ ಅಲ್ದೆ ನನ್ನನ್ನು ಭಯಪಡಿಸ್ತೀಯಾ? ಹೀಗೆ ಮಾತಾಡ್ತಾ ಇರುವಾಗ ಪುನಃ ಮಹರ್ಷಿ ಬಾಗಿಲನ್ನು ತಟ್ಟಿದ್ರು. ಮೋಹನ್ ಧೈರ್ಯವಾಗಿ ಹೋಗಿ ಬಾಗಿಲನ್ನು ತೆಗೆದ. ಮುಂದೆ ಮಹರ್ಷಿಯವರು ನಿಂತಿದ್ರು. ವಿಮಲಾ, ಮಹರ್ಷಿ ಬಂದಿದ್ದಾರೆ, ಒಮ್ಮೆ ಹೊರಗೆ ಬಂದು ನೋಡು ಹಾಗೆ ಅಂತ ಹೇಳಿದ ತಕ್ಷಣ ವಿಮಲಾ ಹೊರಗೆ ಬಂದ್ಲು. ಏನು ಸ್ವಾಮಿ, ನಿಮಗೆ ಏನ್ ಬೇಕು? ನನಗೆ ನಡೆದು ನಡೆದು ತುಂಬಾನೇ ಆಯಾಸ ಆಗಿದೆ ಅಮ್ಮ. ನಿಮ್ಮ ಮನೆಯಲ್ಲಿ ಸ್ವಲ್ಪ ಜಾಗ ಕೊಟ್ರೆ ನಾನು ಅಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋತೀನಿ. ಹಾಗೇನೆ ನನಗೆ ತುಂಬಾ ಹಸಿವಾಗಿದೆ, ತಿನ್ಲಿಕ್ಕೆ ಏನಾದ್ರೂ ಕೊಟ್ರೆ ತಿಂದು ಬೆಳಿಗ್ಗೆ ಎದ್ದು ಹೋಗ್ಬಿಡ್ತೀನಿ, ನನ್ನ ನಂಬಿಯಮ್ಮ. ಹಾಗೆ ಹೇಳಿದಾಗ ಇಷ್ಟ ಇಲ್ಲದಿರುವ ನಿರ್ಮಲಾ, ಇಲ್ಲಿ ನೋಡಿ ಸ್ವಾಮೀಜಿ, ನೀವ್ ಯಾರು ಏನು ಎಂತ ಅಂತ ಗೊತ್ತಿಲ್ಲ, ನೀವು ಕಳ್ಳ ಕೂಡ ಆಗಿರ್ಬೋದಲ್ವಾ? ಹೀಗೆ ಕಳ್ಳತನ ಮಾಡ್ಲಿಕ್ಕೆ ವೇಷ ಹಾಕೊಂಡು ಬಂದಿರ್ಬೋದು, ಇಲ್ಲಿ ಎಲ್ಲ ಜಾಗ ಇಲ್ಲ, ಹೊರಟೋಗಿ. ಇಲ್ಲಮ್ಮ, ನಿಮಗೆ ಹಾಗೆ ಮಲಗಿ ನಿದ್ರೆ ಮಾಡ್ಬೇಕು ಅಂದ್ರೆ ಈ ಊರಲ್ಲಿ ಎಷ್ಟೋ ಮರಗಳಿದೆ, ಅಲ್ಲಿ ಒಂದ್ ಕಡೆ ಹೋಗಿ ಮಲಗಿ ನಿದ್ರೆ ಮಾಡ್ಕೊಂಡು ಬೆಳಿಗ್ಗೆ ಎದ್ದು ಹೋಗ್ಬೋದಲ್ವಾ? ಹಾಗೆ ಹೇಳಿ ಬಾಗಿಲನ್ನು ಹಾಕಿದ್ಲು. ಆ ಮಹರ್ಷಿ ತುಂಬಾನೇ ಚಿಂತೆ ಮಾಡ್ಕೊಂಡು ಮುಂದಿನ ಮನೆಯನ್ನು ಹುಡುಕಿಕೊಂಡು ಬಂದು ವೈದೇಹಿ ಮನೆಯನ್ನು ತಟ್ಟಿದ್ರು. ವೈದೇಹಿ ಹೊರಗೆ ಬಂದು ನೋಡಿದ್ಲು. ಸ್ವಾಮಿ, ನೀವ್ಯಾರು, ನಿಮಗೆ ಏನ್ ಬೇಕು? ನಾನು ತುಂಬಾ ದೂರದಿಂದ ಬಂದಿದ್ದೀನಮ್ಮ, ನನಗೆ ತುಂಬಾ ಆಯಾಸ ಆಗ್ತಿದೆ. ನಾನು ಇಲ್ಲೇ ಹೊರಗಡೆ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡು ನಾಳೆ ಬೆಳಿಗ್ಗೆ ಎದ್ದು ಹೋಗ್ತೀನಿ. ದಯವಿಟ್ಟು ನನಗೆ ಇಲ್ಲಿ ಮಲ್ಕೊಳ್ಳಿಕ್ಕೆ ಸ್ವಲ್ಪ ಜಾಗವನ್ನು ಕೊಡಿ. ಹಾಗೆ ಅಂತ ಅವರಿಬ್ಬರು ಮಾತಾಡ್ತಾ ಇದ್ದಾಗ ವೈದೇಹಿ ಗಂಡನಾದ ಸುಧಾಕರ್ ವೈದೇಹಿಯನ್ನು ನೋಡಲು ಬಂದ. ಸ್ವಾಮಿ, ನಿಮ್ಮಂತಹ ಮಹರ್ಷಿಗಳು ನಮ್ಮನ್ನು ಹುಡುಕಿಕೊಂಡು ಬರುವುದೇ ನಮ್ಮ ಭಾಗ್ಯ. ನೀವ್ ಯಾಕೆ ಇಲ್ಲಿ ಹೊರಗಡೆ ಅಂಗಳದಲ್ಲೇ ಮಲ್ಕೋಬೇಕು? ಮನೆಯೊಳಗೆ ಬಂದು ನಮ್ ಜೊತೆ ಒಳಗೇನೆ ಮಲ್ಕೋಬೋದಲ್ವಾ? ಹೌದು ಸ್ವಾಮಿ, ನಿಜವಾಗ್ಲೂ ಮನೆಯೊಳಗೆ ಬನ್ನಿ. ನನಗೆ ತುಂಬಾನೇ ಹಸಿವಾಗ್ತಿದೆ ಅಮ್ಮ, ತಿನ್ಲಿಕ್ಕೆ ಏನಾದ್ರೂ ಸಿಗ್ಬೋದಾ?
ಸ್ವಾಮಿ, ನೀವು ಮೊದಲು ಮನೆಯೊಳಗೆ ಬನ್ನಿ, ಸ್ವಲ್ಪ ಅಡುಗೆ ಇದೆ, ಅದರಲ್ಲಿ ಮೂರು ಜನ ಹಂಚಿಕೊಂಡು ಊಟ ಮಾಡೋಣ, ಮೊದಲು ಮನೆಯೊಳಗೆ ಬನ್ನಿ ಹಾಗೆ ಅಂತ ಹೇಳಿ ವೈದೇಹಿ ಮನೆಯೊಳಗೆ ಹೋಗಿ ಸ್ವಾಮೀಜಿಗೆ ಏನಾದ್ರೂ ಮಾಡಿಕೊಡೋಣ ಅಂತ ಅಡಿಗೆ ಮಾಡಲು ಆರಂಭಿಸಿದ್ಲು. ಹೀಗೆ ಸ್ವಾಮೀಜಿ ಒಂದು ಕಡೆ ಕೂತ್ಕೊಂಡಿದ್ರು. ಆನಂತರ ಅಡಿಗೆ ಮಾಡಿ ಬಿಸಿ ಬಿಸಿಯಾಗಿ ಬಡಿಸಿದ್ಲು. ಹೀಗೆ ಊಟ ಕೊಟ್ಟಿದ ನಂತರ ಅವರಿಗೆ ನಿದ್ರೆ ಮಾಡಲು ಚಾಪೆಯನ್ನು ಕೂಡ ಏರ್ಪಾಡು ಮಾಡಿ ಕೊಟ್ಟಿದ್ಲು. ಸ್ವಾಮೀಜಿ ಕೂತ್ಕೊಂಡು, ನಿಮ್ಮಂತಹ ಪುಣ್ಯ ಮಾಡಿರುವ ದಂಪತಿಗಳಿಗೆ ನನ್ನ ಧನ್ಯವಾದಗಳು. ನನ್ನ ಹಸಿವಿಗೆ ನನಗೆ ನೀವು ಹೊಟ್ಟೆ ತುಂಬ ಊಟ ಹಾಕಿದ್ದೀರಾ. ಏನೋ ಸ್ವಾಮಿ, ನಮ್ಮ ಬಳಿ ಇರೋದ್ರಲ್ಲಿ ನಿಮಗೂ ಕೂಡ ಹಂಚ್ಕೊಂಡು ತಿಂದಿದ್ದೀವಿ ಅಷ್ಟೇ. ನಾನು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ, ನೀವು ಹೋಗಿ ಮಲಗಿ ನಿದ್ರೆ ಮಾಡಿ ಹಾಗೆ ಅಂತ ಹೇಳಿ ಎಲ್ಲರೂ ಮಲಗಿ ನಿದ್ರೆಯನ್ನು ಮಾಡಿದ್ರು. ಮರುದಿನ ಬೆಳಿಗ್ಗೆ ಎದ್ದು ಸ್ವಾಮೀಜಿ ದಂಪತಿಗಳನ್ನು ನೋಡಿ, ನೀವಿಬ್ಬರು ತುಂಬಾನೇ ಒಳ್ಳೆಯವರು. ದಣಿದು ಬಂದಂತಹ ನನಗೆ ಹೊಟ್ಟೆ ತುಂಬ ಊಟ ಹಾಕಿ ಮಲಗಲು ಸ್ವಲ್ಪ ಜಾಗವನ್ನು ಕೂಡ ಕೊಟ್ಟಿದ್ದೀರಾ. ನಾನು ಹೊರಡುವಾಗ ನಿಮಗೆ ಏನಾದರೂ ಕೊಡ್ಬೇಕು ಅಂತ ಅನ್ಸ್ತಾ ಇದೆ, ಆದ್ರೆ ಕೊಡ್ಲಿಕ್ಕೆ ನನ್ನ ಜೊತೆ ಏನೂ ಇಲ್ಲ. ತಗೊಳ್ಳಿ, ಈ ಬಿತ್ತನೆ ಮಾತ್ರ ಇದೆ. ಅಯ್ಯೋ ಸ್ವಾಮೀಜಿ, ಅದೆಲ್ಲ ನಮಗೆ ಯಾಕೆ? ಪರವಾಗಿಲ್ಲಮ್ಮ, ತಗೊಳ್ಳಿ, ಬೇಡ ಅಂತ ಹೇಳ್ಬೇಡಿ. ಈ ಬಿತ್ತನೆಯನ್ನು ತೆಗೆದುಕೊಂಡು ಹೋಗಿ ನಿನ್ನ ಮನೆಯ ತೋಟದಲ್ಲಾಕು. ಸರಿ ಸ್ವಾಮಿ, ಆಗೋದೆಲ್ಲ ಒಳ್ಳೇದೇ ಆಗುತ್ತೆ. ಹಾಗೆ ಹೇಳಿ ಆ ಬಿತ್ತನೆಯನ್ನು ವೈದೇಹಿಯ ಕೈಯಲ್ಲಿ ಕೊಟ್ಟು ಸ್ವಾಮೀಜಿ ಅಲ್ಲಿಂದ ಹೊರಟೋದ್ರು. ಇದನ್ನು ನೋಡಿದ ವಿಮಲ ತುಂಬಾನೇ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಲು. ವೈದೇಹಿ ಆ ಬಿತ್ತನೆಯನ್ನು ತೆಗೆದುಕೊಂಡು ಹೋಗಿ ಅಂಗಳದಲ್ಲಿ ಹಾಕಿದ್ಲು. ಹೀಗೆ ದಿನಗಳು ಕಳೆಯಿತು. ಆ ದಿನ ಏನೂ ಕೂಡ ಆಶ್ಚರ್ಯ ಇರಲಿಲ್ಲ. ಹೀಗೆ ಮೂರು ದಿನ ಕಳೆದ ನಂತರ ಅದರಲ್ಲಿ ಚಿನ್ನದ ಕುಂಬಳಕಾಯಿ ಬಂತು. ಅದನ್ನು ನೋಡಿ ಗಂಡ ಹೆಂಡತಿ ಇಬ್ರು ತುಂಬಾನೇ ಆಶ್ಚರ್ಯಪಟ್ರು. ಆ ನಂತರ ಸುಧಾಕರ್ ಅದನ್ನು ತೆಗೆದುಕೊಂಡು ಹೋಗಿ ಕತ್ತರಿಸಿ ನೋಡಿದಾಗ ಒಳಗೆ ವಜ್ರ ವೈಡೂರ್ಯಗಳು ಇತ್ತು. ಅದನ್ನು ನೋಡಿದ ಈ ದಂಪತಿಗಳು ತುಂಬಾನೇ ಆಶ್ಚರ್ಯಪಟ್ರು. ವೈದೇಹಿ, ನಾನೊಂದು ವಜ್ರವನ್ನು ತೆಗೆದುಕೊಂಡು ಹೋಗಿ ಮಾರಾಟ ಮಾಡ್ಬರ್ತೀನಿ. ಆ ಹಣದಲ್ಲಿ ನಾವು ಚೆನ್ನಾಗಿ ಜೀವನ ಮಾಡ್ಬೋದು. ಹಾಗೆ ಹೇಳಿ ಆ ಕುಂಬಳಕಾಯಿಯಿಂದ ಒಂದು ವಜ್ರವನ್ನು ತೆಗೆದುಕೊಂಡು ಟೌನಿಗೆ ಹೋದ. ಇದನ್ನು ನೋಡಿದಂತಹ ವಿಮಲ ತುಂಬಾನೇ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಲು. ನನಗೆ ಸಿಗದೇ ಇರೋದು ಇವಳಿಗೆ ಮಾತ್ರ ಸಿಗ್ಲಿಕ್ಕೆ ನಾನು ಬಿಡ್ತೀನಾ? ಆ ಸ್ವಾಮೀಜಿ ನನ್ಮನೆಗೆ ಬಂದಿದ್ರೆ ಚೆನ್ನಾಗಿರ್ತಿತ್ತು. ನಾನೇ ಏನೋ ಒಂದು ಯೋಚನೆಯಲ್ಲಿ ಹಾಗೆ ಬಿಟ್ಬಿಟ್ಟೆ. ಇವಾಗ ಅವಳು ಮಾತ್ರ ಮನೇಲಿ ಸೇರ್ಸ್ಕೊಂಡ್ಲು, ಅವಳಿಗೆ ಚಿನ್ನದ ಕುಂಬಳಕಾಯಿ ಸಿಕ್ಕಿದೆ. ನಾನು ಇವತ್ ರಾತ್ರಿ ಮಾಡ್ತೀನಿ. ಹೀಗೆ ರಾತ್ರಿ ಯಾವಾಗ ಆಗುತ್ತೆ ಅಂತ ನಿರ್ಮಲ ಕಾಯ್ಕೊಂಡೇ ಇದ್ಲು. ಅಷ್ಟರಲ್ಲಿ ರಾತ್ರಿ ಹತ್ತು ಗಂಟೆಯಾಯಿತು. ವೈದೇಹಿ ಗಂಡ ಸುಧಾಕರ್ ಮನೆಗೆ ಬಂದ. ಕೈತುಂಬ ಇರುವ ಹಣವನ್ನು ವೈದೇಹಿಗೆ ಕೊಟ್ಟ. ನಾವು ಈ ಹಣದಲ್ಲಿ ನಮ್ಮನ್ನು ನೋಡ್ಕೊಂಡು ಉಳಿದ ಹಣದಲ್ಲಿ ಜನರಿಗೆ ಸಹಾಯ ಮಾಡೋಣ ಹಾಗೆ ಅಂತ ಹೇಳಿ ಹಣವನ್ನು ತೆಗೆದುಕೊಂಡು ಹೋಗಿ ಇಟ್ಟು ನಿದ್ರೆ ಮಾಡಿದ. ಅದೇ ಸಮಯಕ್ಕೋಸ್ಕರ ಕಾಯ್ಕೊಂಡಿದ್ದ ವಿಮಲ ಆ ಗಿಡದ ಬಳಿ ಬಂದು ಆ ಚಿನ್ನದ ಕುಂಬಳಕಾಯಿಯನ್ನು ನೋಡಿ ಆಶ್ಚರ್ಯಪಟ್ಟು, ಅಬ್ಬಾ, ಈ ಕುಂಬಳಕಾಯಿ ಇವಾಗ ನೋಡ್ಲಿಕ್ಕೆ ಪಳಪಳ ಅಂತ ಹೊಳಿತಾ ಇದೆ. ಇದ್ರೊಳಗೆ ಎಷ್ಟೊಂದ್ ಚಿನ್ನ ಇರ್ಬೇಕು, ಇದನ್ನ ತಗೊಂಡೋಗ್ ನೋಡ್ತೀನಿ. ಹಾಗೆ ಹೇಳಿ ಆ ಕುಂಬಳಕಾಯಿನ ಕುಯ್ದ್ಲು. ಅಷ್ಟೇ, ಆ ಕುಂಬಳಕಾಯಿ ಅವಳ ಕೈ ಸೇರಿದ ತಕ್ಷಣ ಸಾಧಾರಣವಾದ ಕುಂಬಳಕಾಯಿಯಾಗಿ ಬದಲಾಯಿತು. ತಕ್ಷಣ ಆ ಕುಂಬಳಕಾಯಿಯಲ್ಲಿ ಎರಡು ಕಣ್ಣು ಬಂದು, ವಿಮಲಾ, ನೀನು ಒಳ್ಳೆಯವಳಲ್ಲ. ನಿನ್ನ ಬಳಿ ಕಷ್ಟ ಅಂತ ಯಾರು ಬಂದ್ರೂ ಕೂಡ ಒಂದು ತುತ್ತು ಅನ್ನ ಕೊಡ್ಲಿಲ್ಲ, ದಾನ ಮಾಡ್ಲಿಲ್ಲ, ಒಂದು ಹನಿ ನೀರು ಕೂಡ ಕೊಡ್ಲಿಲ್ಲ. ನೀನು ತುಂಬಾನೇ ಸ್ವಾರ್ಥಿ ಕಣೆ. ಯಾರಿಗೂ ಸಹಾಯ ಮಾಡ್ಬೇಕು ಎನ್ನುವ ಮನಸ್ಸು ಕೂಡ ಇಲ್ಲ. ಅದಕ್ಕೇನೆ ನಿನ್ನಂತಹ ಸ್ವಾರ್ಥಿಗೆ ನಾನು ಚಿನ್ನದ ಕುಂಬಳಕಾಯಿನ ಕೊಡದೇ ಇಲ್ಲ. ಇನ್ನು ಮುಂದೆಯಾದ್ರೂ ಸ್ವಲ್ಪ ನಿನ್ನನ್ನು ತಿದ್ದಿಕೊಂಡು ಚೆನ್ನಾಗಿ ಜೀವನ ಮಾಡು. ಆ ಮಾತು ಕೇಳಿ ವಿಮಲಾ ತುಂಬಾ ದುಃಖ ಪಡುತ್ತಾ ಅಲ್ಲಿಂದ ಹೊರಟೋದ್ಲು. ಆ ನಂತರ ಅಂದಿನಿಂದ ವಿಮಲಾ ಎಲ್ಲರಿಗೂ ಸಹಾಯ ಮಾಡುತ್ತಾ ತುಂಬಾ ಚೆನ್ನಾಗಿ ಜೀವನ ಮಾಡ್ತಿದ್ಲು. ಸೊಸೆಯಾದ ವೈದೇಹಿ ಕಣ್ಣೀರನ್ನು ಹಾಕಿಕೊಂಡು ತನ್ನ ಅತ್ತೆಯಾದ ಸುವರ್ಣನಿಗೆ ಟೀನ ತಗೊಂಡೋಗಿ ಕೊಡ್ತಾ ಇದ್ಲು. ವೈದೇಹಿಯ ಕಣ್ಣೀರನ್ನು ನೋಡಿದ ತಕ್ಷಣ ಸುವರ್ಣ, ನೀನು ಎಷ್ಟು ಕಣ್ಣೀರಾಕಿದ್ರೂ ಏನು ಪ್ರಯೋಜನ ಇಲ್ಲಮ್ಮ. ನಿಮಗೆ ಮದುವೆಯಾಗಿ ಮೂರು ವರ್ಷಗಳಾಯಿತು, ಇನ್ನು ನಿಮಗೆ ಮಕ್ಕಳಾಗಲಿಲ್ಲ. ನಾವು ಸಾಯುವ ಮೊದಲು ಈ ಮನೆಗೆ ಒಂದು ವಾರಿಸು ಬೇಕಲ್ವಾ? ಅದಕ್ಕೆ ತಾನೇ ಅತ್ತೆ ನಾನು ಜೀವಂತವಾಗಿ ಇರುವಾಗ ನನ್ ಗಂಡನಿಗೆ ಎರಡನೇ ಮದುವೆ ಮಾಡ್ಲಿಕ್ಕೆ ಒಪ್ಕೊಂಡೆ. ಇಲ್ ನೋಡಮ್ಮ, ನನ್ ಮಗನಿಗೆ ಎರಡನೇ ಮದುವೆ ಮಾಡಿ ನಿನ್ನ ಹಿಂಸೆ ಮಾಡ್ಬೇಕು ಅನ್ನೋದು ನಮ್ಮ ದೃಷ್ಟಿಯಲ್ಲಿ ಸರಿಯಲ್ಲ. ಆದ್ರೂ ಏನ್ ಮಾಡೋದು, ನೀನು ನಮ್ಗೆ ಒಳ್ಳೆ ಸೊಸೆ. ಬೆಳಿಗ್ಗೆ ಎದ್ದು ಎಲ್ಲಾ ಕೆಲ್ಸ ಮಾಡ್ತೀಯಾ, ನಮ್ನ ತುಂಬಾ ಚೆನ್ನಾಗಿ ನೋಡ್ಕೋತೀಯಾ. ನನಗಂತೂ ಮಕ್ಳಿಲ್ಲ, ನಾನು ಎಷ್ಟೊತ್ತಿಗೆ ನಿದ್ರೆ ಮಾಡಿದ್ರೆ ಏನತ್ತೆ? ನಿನಗೆ ಸಮಾಧಾನ ಹೇಳಲಿಕ್ಕಂತೂ ನನ್ನಿಂದ ಸಾಧ್ಯವಿಲ್ಲ. ಆದ್ರೆ ಏನ್ ಮಾಡೋದು, ನಿಮ್ಮ ಮಾವ ಈ ಮನೆಗೆ ಒಂದು ವಾರಿಸು ಬೇಕು ಅಂತ ಸುಧಾಕರನಿಗೆ ಎರಡನೇ ಮದುವೆ ಮಾಡ್ಲಿಕ್ಕೆ ಒಪ್ಪಿದಾರಲ್ವಾ? ಪರ್ವಾಗಿಲ್ಲತ್ತೆ, ನೀವು ವಯಸ್ಸಾದವರು, ನಿಮ್ಗೆ ವಯಸ್ಸಾದ ಕಾಲದಲ್ಲಿ ಈ ಮನೆಗೆ ಒಂದು ವಾರಿಸು ಬೇಕು ಅಂತ ನೀವ್ ಆಸೆ ಪಡ್ತಾ ಇದ್ದೀರಾ. ನನ್ನ ವಿಧಿ ಏನಿದೆಯೋ ಅದ್ರಂಗೆ ಆಗ್ಲಿ ಬಿಡಿ ಅತ್ತೆ. ಮಾವನಿಗೆ ಹೇಳ್ಬಿಡಿ, ವೈದೇಹಿ ತನ್ನ ಗಂಡನಿಗೆ ಎರಡನೇ ಮದುವೆ ಮಾಡ್ಲಿಕ್ಕೆ ಒಪ್ಪಿದಾಳೆ ಅಂತ. ಹಾಗೆ ಹೇಳ್ತಾ ಇದ್ದಂಗೆ ಕೈಯಲ್ಲಿದ್ದ ಟೀಗೆ ಕಣ್ಣೀರು ಬೀಳ್ತಾ ಇತ್ತು. ತಕ್ಷಣ ಅವಳ ಅತ್ತೆ ಅವಳನ್ನು ನೋಡಿ, ನೋಡಮ್ಮ ವೈದೇಹಿ, ನಾ ಕಣ್ಣೀರು ಬಿದ್ದು ಟೀ ಉಪ್ಪಾಗಿದೆ, ಬೇರೆ ತಗೊಂಬ. ಸರಿಯತ್ತೆ, ಕೂತ್ಕೊಂಡಿರಿ, ತಗೊಂಬರ್ತೀನಿ. ಹಾಗೆ ಹೇಳಿ ವೈದೇಹಿ ಅಡಿಗೆ ಮನೆಯೊಳಗೆ ಹೋದ್ಲು. ಆಫೀಸಲ್ಲಿ ಸುಧಾಕರ್ ಮತ್ತು ಅವನ ತಂದೆ ರಾಮಮೂರ್ತಿ ತುಂಬಾ ಚಿಂತೆಯಿಂದ ತಲೆ ಮೇಲೆ ಕೈ ಇಟ್ಕೊಂಡ್ ಕೂತಿದ್ರು. ಅಪ್ಪ, ನನಗೆ ಮಕ್ಳು ಬೇಡ, ನನಗೆ ವೈದೇಹಿನೇ ಬೇಕು. ನಾನು ಮದ್ವೆನೇ ಮಾಡ್ಕೊಳ್ಳೋದಿಲ್ಲ. ಅಪ್ಪ ಸುಧಾಕರ್, ನಿನಗೆ ಮಾತ್ರ ಅಲ್ಲ, ನನಗೂ ಬೇಜಾರಾಗ್ತಾ ಇದೆ. ಜೀವಂತವಾಗಿ ಸೊಸೆ ಮನೆಯಲ್ಲಿರುವಾಗ ನಿನಗೆ ಮದ್ವೆ ಮಾಡ್ಲಿಕ್ಕೆ ನಮಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಈ ವಂಶವೃದ್ಧಿಗೋಸ್ಕರ ನಿನಗೆ ಎರಡನೇ ಮದ್ವೆ ಮಾಡ್ಲೇಬೇಕು. ನಿನ್ನ ಹೆಂಡತಿಯ ಜಾತಕದ ಪ್ರಕಾರ ಪುರೋಹಿತರು ಹೇಳಿದ ಹಾಗೆ ಚಿನ್ನದಲ್ಲಿ ಆ ತಾಯಿಯ ವಿಗ್ರಹವನ್ನು ಮಾಡಿಕೊಡ್ಬೇಕು ಅಂತ ಹೇಳೋಣ ಅಂತ ಇದ್ದೆಪ್ಪ. ಏನಪ್ಪ ಹೇಳ್ತೀಯಾ? ಅವರು ಈರುಳ್ಳಿ ವ್ಯವಸಾಯ ಮಾಡುವವರು, ಅವ್ರ ಜೊತೆ ಅಷ್ಟೊಂದು ಹಣ ಇರುತ್ತಾ? ಚಿನ್ನದ ವಿಗ್ರಹ ಮಾಡ್ಬೇಕು ಅಂದ್ರೆ? ಹಾಗೆ ಹೇಳಿ ರಾಮಮೂರ್ತಿ ಅರ್ಧದಲ್ಲೇ ಮಾತನ್ನು ನಿಲ್ಸಿದ್ರು. ಹೀಗೆ ಮಾತಾಡ್ಕೊಂಡೇ ಅವರು ಕಣ್ಣೀರಾಕಿದ್ರು. ಸ್ವಲ್ಪ ಸಮಯದ ನಂತರ, ನಾನ್ ಮಾತ್ರ ನಿನ್ನ ವೈದೇಹಿನ ದೂರ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತೀನಾ? ಆದ್ರೂ ಒಂದು ಮೊಮ್ಮಗನೋ ಮೊಮ್ಮಗಳೋ ನೋಡ್ಬೇಕು ಅಂತ ಆಸೆ ಇದೆ. ನೀವು ಏನ್ ಹೇಳಿದ್ರು ನಾನ್ ಈ ವಿಚಾರಕ್ಕೆ ಒಪ್ಕೊಳ್ಳೋದಿಲ್ಲ. ನೀವು ಮನೆಗೆ ಹೊರಡಿ, ಆಫೀಸ್ ಕೆಲ್ಸ ಮುಗಿಸ್ಕೊಂಡು ನಾನೇ ಸಂಜೆ ಮನೆಗೆ ಬರ್ತೀನಿ, ಮನೇಲಿ ಮಾತಾಡೋಣ. ಇನ್ನೂ ಮಾತಾಡ್ಲಿಕ್ಕೆ ಏನೂ ಇಲ್ಲ ಕಣಪ್ಪ. ಮನೆಯಲ್ಲಿ ಅತ್ತೆ ಸೊಸೆ ಇಬ್ರು ಮಾತನಾಡಿ ಒಂದು ತೀರ್ಮಾನವನ್ನು ತೆಗ್ದಿರ್ತಾರೆ. ಹೀಗೆ ಮಾತಾಡ್ತಾ ಇದ್ದಂಗೆ ರಾಮಮೂರ್ತಿ ಸೆಲ್ ಫೋನ್ ಬಡಿತಾ ಇತ್ತು. ನೋಡಪ್ಪ, ನಾನು ಮಾತಾಡ್ತಾ ಇರುವಾಗನೇ ನಿಮ್ ತಾಯಿ ಮನೆಯಿಂದ ಫೋನ್ ಮಾಡ್ತಿದ್ದಾಳೆ. ನಿಮ್ಮಮ್ಮ ಒಳ್ಳೆ ಸುದ್ದಿ ಹೇಳ್ತಾಳೆ, ನೀನು ಕೂಡ ಕೇಳ್ಕೊ ಹಾಗೆ ಅಂತ ಲೌಡ್ ಸ್ಪೀಕರಲ್ಲಿ ಹಾಕಿದ. ಹೇಳು ಸುವರ್ಣ. ಏನ್ರಿ, ನಮ್ ಮಗನ ಮದುವೆಗೆ ವೈದೇಹಿ ಒಪ್ಕೊಂಡ್ಲು ಕಣ್ರಿ. ಸುವರ್ಣ ಮಾತು ಕೇಳಿ ರಾಮಮೂರ್ತಿ ಸಂತೋಷದಿಂದ ನಗ್ತಾ ಇದ್ದ. ಆದ್ರೆ ಸುಧಾಕರ್ ಮುಖದಲ್ಲಿ ಮಾತ್ರ ಚಿಂತೆ ತುಂಬಿತ್ತು. ನಮ್ಮ ಮಗ ಏನ್ರಿ ಹೇಳ್ತಿದ್ದಾನೆ? ಹೀಗೆ ಮಾತಾಡ್ತಾ ಇದ್ದಾಗ ವೈದೇಹಿ ಸೂಟ್ಕೇಸನ್ನು ತೆಗೆದುಕೊಂಡು ಅತ್ತೆ ಬಳಿ ಬಂದ್ಲು. ಅದನ್ನು ನೋಡಿದ ಸುವರ್ಣ ಫೋನಲ್ಲಿ ಮಾತನಾಡುವುದನ್ನೇ ಮರೆತು, ಎಲ್ಲಿಗಮ್ಮ ಹೋಗ್ತಾ ಇದ್ದೀಯಾ? ನಮ್ಮ ತಂದೆ ಮನೆಗತ್ತೆ. ನಿಮ್ಮ ಮಗನಿಗೆ ನಿಮ್ಮ ಇಷ್ಟ ಪ್ರಕಾರ ಎರಡನೇ ಮದುವೆ ಮಾಡಿಸಿ, ನಾನು ಮಧ್ಯದಲ್ಲಿ ಬರೋದಿಲ್ಲ. ಆದ್ರೆ ನೀವು ಸಾಯೋ ತನಕ ನಾನ್ ನಿಮ್ನ ಚೆನ್ನಾಗ್ ನೋಡ್ಕೋತೀನಿ, ಅವ್ರನ್ನ ನೀವು ಚೆನ್ನಾಗ್ ನೋಡ್ಕೊಳ್ಳಿ ಅತ್ತೆ. ಹಾಗೆ ಹೇಳಿ ತನ್ನ ತವರು ಮನೆಗೆ ಹೊರಟೋದ್ಲು. ಆ ಮಾತನ್ನು ಕೇಳಿದ ಸುಧಾಕರ್ ಕಣ್ಣೀರಾಕಿಕೊಂಡು ಆಫೀಸಿಂದ ಎದ್ದು, ಬೇಡ ವೈದೇಹಿ, ನನ್ನ ಬಿಟ್ಟು ಎಲ್ಲೂ ಹೋಗ್ಬೇಡ, ನಾನು ಕೂಡ ಬರ್ತೀನಿ. ಹೀಗೆ ಸಮಯವನ್ನು ವ್ಯರ್ಥ ಮಾಡದೆ ಆಫೀಸಿಂದ ಹೊರಟೇ ಬಿಟ್ಟ. ರಾಮಮೂರ್ತಿ ಕಮಲಮ್ಮ ತನ್ನ ಮಗನ ಜೀವನದ ಬಗ್ಗೆ ಮಾತಾಡ್ತಾನೆ ಕೂತಿದ್ರು. ಸರಿಯಾದ ಅದೇ ಸಮಯಕ್ಕೆ ಕಲ್ಪತರು ಎನ್ನುವ ಗ್ರಾಮದಲ್ಲಿ ಇರುವಂತಹ ವೀರಯ್ಯ ಕಮಲ ಅನ್ನುವ ದಂಪತಿಗಳು, ಅವರ ವಯಸ್ಸು ಎಂಬತ್ತು. ಆದರೂ ಕೂಡ ಅವರಿಗಿರುವ ಅರ್ಧ ಎಕರೆ ಭೂಮಿಯಲ್ಲಿ ಈರುಳ್ಳಿ ವ್ಯವಸಾಯವನ್ನು ಮಾಡಿಕೊಂಡು ಅವರ ಜೀವನವನ್ನು ನಡೆಸ್ತಾ ಇದ್ರು. ಎಂದಿನಂತೆ ವ್ಯವಸಾಯ ಮಾಡ್ಲಿಕ್ಕೆ ಅಂತ ಭೂಮಿಗೆ ಬಂದ್ರು. ಆ ಭೂಮಿಯಲ್ಲಿ ಅಲ್ಲಲ್ಲಿ ಬೆಳೆದಿರುವ ಕಳೆಗಳನ್ನು ನೋಡಿ ಕಮಲ ಬೇಜಾರ್ ಮಾಡ್ಕೊಂಡ್ಲು. ನನ್ ಹೊಲಕ್ ಬರದೆ ಐದು ದಿನ ಮಾತ್ರ ಆಯ್ತು, ಇವಾಗ ಏನಾಯ್ತು? ಹೊಲನ ನೋಡಿದ್ಮೇಲೇನು ನಿಮ್ಗೆ ಅರ್ಥ ಆಗ್ತಾ ಇಲ್ವಾ ರೀ? ಹೊಲ ಅಂದ್ಮೇಲೆ ಈ ರೀತಿ ಕಳೆಗಳೆಲ್ಲ ಬಂದೇ ಬರುತ್ತೆ. ಅದ್ನ ನೋಡಿ ನಾವೆಲ್ಲ ಚಿಂತೆ ಮಾಡ್ಕೊಂಡಿದ್ರೆ ಆಮೇಲೆ ಅವುಗಳೆಲ್ಲ ಗುಂಪುಗೂಡಿ ಬಿಡುತ್ತೆ. ಹೀಗೆ ಗಂಡ ಹೆಂಡತಿ ಇಬ್ರು ಮಾತಾಡ್ತಾ ಇರುವಾಗ ದೂರದಲ್ಲಿ ವೈದೇಹಿ ಕೈಯಲ್ಲಿ ಬ್ಯಾಗನ್ನು ಹಿಡಿದುಕೊಂಡು ಬರುವುದನ್ನು ನೋಡಿದ್ರು. ವೈದೇಹಿ, ಏನಮ್ಮ ಒಬ್ಳೇ ಬಂದಿದೀಯಾ, ಅಳಿಯಂದ್ರೆಲ್ಲಿ? ಹಾಗೆ ಕೇಳುವಾಗ ವೈದೇಹಿ ಕಣ್ಣೀರಾಕಿಕೊಂಡು, ನನಗೆ ಮಕ್ಳಿಲ್ಲ ಅಂತ ನನ್ ಗಂಡನಿಗೆ ಎರಡನೇ ಮದ್ವೆ ಮಾಡಿಸ್ತಿದ್ದಾರಂತೆ, ಅದಕ್ಕೇನೆ ನಾನು ನನ್ ತವರ್ ಮನೆಗೆ ಹೋಗ್ತೀನಿ ಅಂತ ಬ್ಯಾಗ್ ಎತ್ಕೊಂಡು ಬಂದ್ಬಿಟ್ಟೆ. ಮಗಳನ್ನು ನೋಡಿ ವೃದ್ಧ ದಂಪತಿಗಳಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ತನ್ನ ಮಗಳನ್ನು ಕರೆದುಕೊಂಡು ಮನೆಗೆ ಹೋದ್ರು. ಮನೆಯ ಮುಂದೆ ಸುಧಾಕರ್ ಬೈಕಲ್ಲಿ ಬಂದು ನಿಂತಿದ್ದ.
ಯಾವಾಗ ಬಂದ್ರಿ ಅಳಿಯಂದ್ರೆ? ಬನ್ನಿ ಮನೆಯೊಳಗೆ ಹೋಗೋಣ. ಹಾಗೆ ಅಂತ ಎಲ್ಲರೂ ಮನೆಯೊಳಗೆ ಹೋದ್ರು. ಸುಧಾಕರ್ ವೈದೇಹಿ ಇಬ್ರು ಬೆಡ್ ಮೇಲೆ ಕೂತಿದ್ರು. ವೃದ್ಧ ದಂಪತಿಗಳು ನಿಂತು ನೋಡ್ತಾ ಇದ್ರು. ಅವ, ನಮಗೆ ಮಕ್ಳು ಇಲ್ಲ ಅಂತ ಮನೆಯಲ್ಲಿ ನಮ್ ತಂದೆ ತಾಯಿ ತೀರ್ಮಾನ ಮಾಡಿ ಎರಡನೇ ಮದ್ವೆ ಮಾಡ್ಬೇಕು ಅಂತ ನನಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಆದ್ರೆ ನನಗೆ ಮದ್ವೆ ಆಗ್ಲಿಕ್ಕೆ ಇಷ್ಟ ಇಲ್ಲ. ಅಂದ್ರೆ ನಿಮಗೆ ನಿಮ್ಮ ಹೆಂಡತಿ ಮುಖ್ಯ, ನಿಮ್ಮ ತಂದೆ ತಾಯಿಗೆ ಮೊಮ್ಮಕ್ಳು ಮುಖ್ಯ. ನೀವು ಓದಿದವರು, ತಿಳುವಳಿಕೆ ಇರುವವರು, ನೀವೇ ಆಲೋಚನೆ ಮಾಡಿ ಏನ್ ಮಾಡ್ಬೇಕು ಅಂತ ತೀರ್ಮಾನ ಮಾಡಿ. ನನ್ ಮಗಳಿಗೆ ಮೋಸ ಮಾಡ್ಬೇಡಿ ಅಳಿಯಂದ್ರೆ. ನಮ್ಮ ಅಳಿಯಂದ್ರು ಚಿನ್ನ ಕಣೆ, ಅವ್ರನ್ನ ನಾವು ಏನು ಹೇಳ್ಬಾರ್ದು. ಆ ಚಿನ್ನ ಇದ್ದಿದ್ರೆ ನನ್ನ ವೈದೇಹಿ ಹೊಟ್ಟೆ ತುಂಬ್ತಾ ಇತ್ತು ಮಾವ. ಚಿನ್ನ ಇದ್ರೆ ಹೇಗೆ ತುಂಬುತ್ತೆ ಅಳಿಯಂದ್ರೆ? ಅದು ಅಪ್ಪ, ನಮ್ಮತ್ತೆ ಮಕ್ಳಿಲ್ಲ ಅಂತ ನನ್ನ ಇವ್ರನ್ನ ಒಂದು ಪುರೋಹಿತರ ಹತ್ರ ಕರ್ಕೊಂಡೋದ್ರು. ಆ ಪುರೋಹಿತರು ಏನಮ್ಮ ಹೇಳಿದ್ರು? ವೈದೇಹಿ ಚೆನ್ನಾಗಿನೇ ಇದ್ದಾಳೆ, ಅವಳಿಗೆ ಮಕ್ಕಳಾಗದೇ ಇರುವುದಕ್ಕೆ ಕಾರಣ ಆ ತಾಯಿಯೇ ಅಂತ ಹೇಳಿದ್ರಮ್ಮ. ತಾಯಿನ ಹೇಗಮ್ಮ ಅವ್ರು ಹೇಗಮ್ಮ ಕಾರಣ ಆಗ್ತಾರೆ? ಹೌದಮ್ಮ, ಹೇಗೆ ಅವ್ರ ಕಾರಣ? ನಾನು ಚಿಕ್ಕವಳಿದ್ದಾಗ ಆ ದೇವರ ವಿಗ್ರಹವನ್ನು ಒಡೆದಾಕ್ದೆ ಅಂತೆ. ಅದಕ್ಕೆ ಆ ದೇವರು ನನಗೆ ಈ ರೀತಿ ಕೋಪದಿಂದ ಶಾಪವನ್ನು ಕೊಟ್ಟು ಮಕ್ಕಳಿಲ್ಲದೆ ಆಗಿದೆ. ಅದಕ್ಕೆ ನಾವು ಏನಮ್ಮ ಮಾಡ್ಬೇಕು? ಅದಕ್ಕೆ ನಾವು ಚಿನ್ನದ ವಿಗ್ರಹವನ್ನು ಮಾಡಿ ದೇವರಿಗೆ ಸಮರ್ಪಣೆ ಮಾಡಿದ್ರೆ ಆ ದೇವರು ನನಗೆ ಕರುಣೆ ತೋರಿಸ್ತಾರಂತೆ. ನಿನಗೆ ಮಕ್ಕಳಾಗುತ್ತಾ ಮಗಳೇ? ಹೌದಮ್ಮ, ಆವಾಗ್ಲೇ ನನಗೆ ಮಕ್ಕಳ ಭಾಗ್ಯ ಸಿಗೋದು. ಇಲ್ಲದಿದ್ರೆ ನಾನು ಹೀಗೇನೆ ಮಕ್ಕಳಿಲ್ಲದೆ ಇರ್ಬೇಕು. ಆ ಮಾತು ಕೇಳಿ ತಂದೆ ತಾಯಿ ಇಬ್ರು ತುಂಬಾ ಚಿಂತೆ ಮಾಡಿದ್ರು. ಮಕ್ಕಳಿಲ್ಲದವಳು ಅಂತ ಯಾಕಮ್ಮ ಹೇಳ್ತೀಯಾ? ನಮ್ಮ ತಪ್ಪು ಏನು ಅಂತ ಗೊತ್ತಾಯ್ತು, ಪರಿಹಾರನೂ ಗೊತ್ತಾಯ್ತು. ಚಿನ್ನದಲ್ಲಿ ವಿಗ್ರಹ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು ಅಂತ ನಾನ್ ನೋಡ್ಕೋತೀನಮ್ಮ. ನೀನು ಅಳಿಯಂದ್ರು ಹೊರಗೆ ಹೋಗಿ ಮಾತಾಡ್ಕೊಂಡಿರಿ. ನಿಮ್ ತಾಯಿ ನಿಮ್ಗೋಸ್ಕರ ಅಡಿಗೆ ಮಾಡ್ತಾಳೆ, ಹೋಗಿ ಹೋಗಪ್ಪ, ಅಲ್ಲಿ ಕೂತ್ಕೊಂಡ್ ಮಾತಾಡಿ. ಅವರ ಮಾತು ಕೇಳಿ ಗಂಡ ಹೆಂಡತಿ ಇಬ್ರು ಹೊರಗೆ ಬಂದ್ರು. ಕಮಲಮ್ಮ ಏನು ಮಾತನಾಡದೆ ಅಡುಗೆ ಮಾಡ್ಲಿಕ್ಕೆ ಹೋದ್ರು. ವೀರಯ್ಯ ಏನ್ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ರು. ಗಂಡ ಹೆಂಡತಿ ಇಬ್ರು ಮಾಡಿದ ಅಡುಗೆಯನ್ನು ತಿಂದು ಆ ನಂತರ ಅವರಿಬ್ಬರು ಹೊರಟು ಅವರ ಮನೆಗೆ ಹೋದ್ರು. ವೀರಯ್ಯ ದಂಪತಿಗಳು ಆ ಹೊಲಕ್ಕೆ ಬಂದು ಆ ಹೊಲವನ್ನು ಶುದ್ಧ ಮಾಡಿ ಅಲ್ಲೇ ಕೂತ್ಕೊಂಡ್ ಮಾತಾಡ್ತಿದ್ರು. ಇವಾಗ ದೇವ್ರು ನಮಗೆ ಅಧಿಕ ಲಾಭವನ್ನು ಕೊಟ್ಟು ನಮ್ನ ಕಾಪಾಡ್ಬೇಕು ಕಮಲ. ಹಾಗೆ ಹೇಳಿ ಕೆಲ್ಸ ಮಾಡಲು ಭೂಮಿಗೆ ಹೇಳಿದ್ರು. ಸುಧಾಕರ್ ಅವನ ತಾಯಿಯ ಬಳಿ ಅವನ ಅತ್ತೆ ಮಾವ ಚಿನ್ನದ ವಿಗ್ರಹವನ್ನು ಮಾಡಿಕೊಡಲು ಒಪ್ಪಿದ್ದಾರೆ ಅಂತ ಹೇಳಿದ. ಆದ್ರೆ ವೈದೇಹಿ ಮಾತ್ರ ತನ್ನ ತಂದೆ ತಾಯಿ ಚಿನ್ನದ ವಿಗ್ರಹವನ್ನು ಹೇಗೆ ಮಾಡ್ತಾರೆ ಅಂತ ತುಂಬಾ ದುಃಖಪಟ್ಲು. ವೃದ್ಧ ದಂಪತಿಗಳು ವ್ಯವಸಾಯವನ್ನು ಆರಂಭಿಸಿ ದೇವರ ಬಳಿ ಈ ರೀತಿ ಬೇಡ್ಕೊಂಡ್ರು. ಅಮ್ಮ ತಾಯಿ, ಅಧಿಕ ಲಾಭವನ್ನು ಕೊಟ್ಟು ನನ್ ಮಗಳ ಜೀವನವನ್ನು ಉಳಿಸಮ್ಮ, ಅವಳಿಗೆ ಮಕ್ಕಳ ಭಾಗ್ಯವನ್ನು ಕೊಡಿಯಮ್ಮ.
ಹಾಗೆ ಅಂತ ಈರುಳ್ಳಿ ವ್ಯವಸಾಯವನ್ನು ಆರಂಭಿಸಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ವೈದೇಹಿ ತನ್ನ ತಂದೆ ತಾಯಿ ಬಳಿ ಪದೇ ಪದೇ ಫೋನ್ ಮಾಡಿ ವಿಚಾರಿಸ್ತಾನೆ ಇದ್ಲು. ವೀರಯ್ಯ, ಆದಷ್ಟು ಬೇಗ ಚಿನ್ನದ ವಿಗ್ರಹವನ್ನು ಮಾಡ್ಕೊಂಡ್ ಬಂದು ಕೊಡ್ತೀವಿ, ನೀನು ಹುಷಾರಾಗಿ ಇರು ಅಂತ ಹೇಳ್ತಾ ಇದ್ರು. ಬೆಳೆ ಕೂಡ ಚೆನ್ನಾಗಿ ಬೆಳೆಯಿತು. ಕಮಲ, ನಾಳೆ ಒಳ್ಳೆ ದಿನ, ನಾಳೆನೆ ಕೊಯ್ಲು ಮಾಡೋಣ. ಹೀಗೆ ಈರುಳ್ಳಿಯನ್ನು ತೆಗೆಯಲಾರಂಭಿಸಿದ್ರು. ಅಷ್ಟೇ, ಚಿನ್ನದ ಈರುಳ್ಳಿ ಅವರ ಕೈ ಸೇರಿತ್ತು. ವೀರಯ್ಯ ದಂಪತಿಗಳು ಸಂತೋಷ ಪಡ್ತಾ ಇದ್ರು. ಆಗ ಭೂಮಾದೇವಿ ಪ್ರತ್ಯಕ್ಷರಾದ್ರು. ವೀರಯ್ಯ, ನೀವು ಯಾವ ರೀತಿಯ ರಾಸಾಯನಿಕ ಗೊಬ್ಬರವನ್ನು ಉಪಯೋಗ ಮಾಡದೆ ಒಳ್ಳೆ ವಿಧದಲ್ಲಿ ವ್ಯವಸಾಯ ಮಾಡಿ ಈ ಪ್ರಕೃತಿಯನ್ನು ಉಳಿಸಿದ್ದೀರಾ. ಅದರಿಂದ ನಾನ್ ನಿಮಗೆ ಮಾಡುವ ಪ್ರತಿಫಲ ಇದು. ನಿಮ್ಮ ಋಣ ತೀರಿಸುವ ಸಮಯ ಬಂದಿದೆ. ಅದಕ್ಕೇನೆ ನಿಮಗೆ ಚಿನ್ನದ ಈರುಳ್ಳಿಯನ್ನು ಕೊಟ್ಟಿದ್ದೀನಿ. ತುಂಬಾ ಸಂತೋಷ ಕಣಮ್ಮ. ಹಾಗೆ ಹೇಳಿದಾಗ ಭೂತಾಯಿ ಅಲ್ಲಿಂದ ಮಾಯವಾದ್ರು. ಹೀಗೆ ಚಿನ್ನದ ಈರುಳ್ಳಿಯ ವ್ಯವಸಾಯದಿಂದ ಬಂದಂತಹ ಹಣದಲ್ಲಿ ಚಿನ್ನದ ವಿಗ್ರಹವನ್ನು ಮಾಡಿ ಅದನ್ನು ವೈದೇಹಿ ಕೈಯಿಂದ ಪ್ರತಿಷ್ಠಾಪನೆ ಮಾಡಿ ತ್ರಿಶೂಲದಲ್ಲಿ ಕೈಯಿಟ್ಟು ಅದಕ್ಕೆ ಅವಳ ರಕ್ತವನ್ನು ಅರ್ಪಣೆ ಮಾಡಿದ್ರು. ನಂತರ ಅವಳ ಕೈಯಿಂದ ಆರತಿಯನ್ನು ತೆಗೆದ್ರು. ಹೀಗೆ ವೈದೇಹಿ ಸಂತೋಷದಿಂದ ಪೂಜೆ ಮಾಡಿದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಅವಳು ತಾಯಿಯಾಗುವ ಸುದ್ದಿ ಕೇಳಿತ್ತು. ಆ ಸುದ್ದಿಯನ್ನು ಕೇಳಿ ಅವರೆಲ್ಲರೂ ಸಂತೋಷಪಟ್ರು.